ತಲೆ ಮೇಲೆ ನೋಡಿ ಒಂದು ಲಿಂಗ ಇದೆ, ಪ್ರಧಾನ ದೇವರಾದಂತಹ ಬಸವಣ್ಣ. ಹಾಗೆ ಬಸವ ಈಶ್ವರ ಅಂತ ಹೇಳ್ತಿದ್ದಾರೆ. ಖಾಲಿ ಬಸವ ಮಾತ್ರವಲ್ಲ, ಈಶ್ವರನನ್ನು ಶಿರದ ಮೇಲೆ ಧರಿಸಿಕೊಂಡಿದ್ದ ಕಾರಣ ಎಲ್ಲ ಕಡೆಯಲ್ಲಿಯೂ ಶಿವನಿಗೆ ಎದುರುಗಡೆ ನಂದಿ ಇರುತ್ತೆ. ನಾವು ಕೈ ಇಟ್ಕೊಂಡು ನಂದಿಯ ಕೋಡನ್ನು ಹಿಡ್ಕೊಂಡು ಅದರ ಮಧ್ಯದಲ್ಲಿ ಶಿವನನ್ನು ದರ್ಶನ ಮಾಡುವಂತ ಹೇಳುತ್ತೆ. ಆದರೆ ಇಲ್ಲಿ ಅವನೇ ದೇವರಾಗಿ ಅವನ ತಲೆಯ ಮೇಲೆ ಶಿವಪ್ಪ ಕೂತ್ಕೊಂಡಿದ್ದು ಬಸವ ಈಶ್ವರ ಬಸವಣ್ಣ ಸ್ವಾಮಿ ಅನುಗ್ರಹ ಮಾಡುವಂತಹದ್ದು. ಎಲ್ಲಿಯೇ ಆಗಲಿ ನಾವು ಹೋಗುವಾಗ ನಮ್ಮ ಜೊತೆಗೆ ಕುಟುಂಬದಲ್ಲಿರುವಂತಹ ತಂದೆ ತಾಯಿಯವರನ್ನಾಗಲಿ, ಮನೆಯಲ್ಲಿ ಗಂಡ ಹೆಂಡತಿ ಆಗಲಿ, ಮಕ್ಕಳನ್ನಾಗಲಿ ನಾವು ಕರ್ಕೊಂಡು ಹೋಗುತ್ತೀವಿ. ಹಾಗೆ ಶಿವಪ್ಪನ ಪರಿವಾರ ಯಾರು ಅಂತ ಕೇಳಿದರೆ ಅದನ್ನು ಇಲ್ಲಿ ಪ್ರತಿಷ್ಠೆ ಮಾಡಿದ್ದಾರೆ. ಮಹಾಗಣಪತಿ ಅಂತ ಹೇಳ್ತೀವಿ. ಈ ನಾವು ಹೇಳುವಾಗ ಗಣಪತಿ, ಮಹಾಗಣಪತಿ, ಶ್ರೀಮನ್ ಮಹಾಗಣಪತಿ ಅಂತ ಹೇಳ್ತೀವಿ. ಒಬ್ಬನೇ ಆದರೂ ಆ ರೀತಿ ಹೇಳಿದಾಗ ನಮಗೂ ಏನೋ ಒಂದು ಸಂತೋಷ ಆಗುತ್ತೆ, ಒಂದು ವಿಶೇಷವಾದ ಶಕ್ತಿ ಬರುತ್ತೆ. ಹಾಗೆ ಗಣಪತಿ ತುಂಬ ಜನ ಹೇಳ್ತಾರೆ ಗಣಹೋಮ ಅಂತ. ಎಲ್ಲರೂ ಕೇಳಿಕೊಳ್ಳಿ, ಗಣಗಳಿಗೆ ಮಾಡುವಂಥ ಹೋಮ ಗಣಹೋಮ ಆಗಿರುತ್ತೆ. ನಾವು ಗಣಗಳಿಗೆ ಹೋಮ ಮಾಡ್ತಾ ಇಲ್ಲ. ಇವತ್ತು ಮಾಡಿದ ಹೋಮ ಯಾವುದು? ಪತ್ರಿಕೆ ತಗೊಂಡ್ರಲ್ಲ, ಆ ಪತ್ರಿಕೆಯಲ್ಲಿ ನೋಡಿ ಏನು ಹೋಮ ಅಂತ ಇದೆ, ಓದಿದ್ದೀರಾ? ನೋಡಿ ಪತ್ರಿಕೆಯಲ್ಲಿ ಹದಿಮೂರನೇ ತಾರೀಕು ಬೆಳಗ್ಗೆ ಏನು ಹೋಮ ಅಂತ ಇದೆ? ಗಣಹೋಮ ಅಂತ ಇಲ್ಲ. ಯಾರಾದರೂ ಮನೆಯಲ್ಲೊಂದು ಗಣಹೋಮ ಮಾಡಿಕೊಡಿ ಅಂತ ಕೇಳಬಾರ್ದು. ಗಣಗಳು ಸಾವಿರಾರಿದ್ದಾರೆ. ಆ ಗಣಗಳನ್ನೆಲ್ಲ ನಿಯಂತ್ರಣ ಮಾಡುವುದು ಯಾರು? ಗಣಪತಿ. ಗಣಗಳಿಗೆ ದೇವರಾಗಿರುವಂತಹ ಮಹಾಗಣಪತಿ. ಹಾಗೆ ಗಣಹೋಮ ಅಲ್ಲ, ಮಹಾಗಣಪತಿ ಹೋಮ ಅಂತ ಹೇಳಬೇಕು. ಮಾಡಿಕೊಡ್ಬೇಕು ಅಂತ ಕೇಳಬೇಕು ನೀವು ನಮ್ಮ ಹತ್ರ. ನೆನಪಿಟ್ಟುಕೊಳ್ಳಿ, ಗಣಹೋಮ ಅಲ್ಲ, ಗಣಗಳಿಗೆ ಮಾಡುವಂತಹ ಹೋಮ ಬೇರೆ ಇದೆ. ರಾಕ್ಷಸ ಗಣಗಳಿಗೆ ಮಾಡುವ ಹೋಮ ಅದು. ಅದೇ ಇವತ್ತು ಮಾಡಿದಂತಹ ಹೋಮ ಅಲ್ಲ. ಪತಿ ಇವರು ದೇವರು, ಅವರೆಲ್ಲ ರಾಕ್ಷಸರು. ರಾಕ್ಷಸರನ್ನು ಕಂಟ್ರೋಲ್ ಮಾಡಲಿಕ್ಕೆ ಈ ದೇವರು ಬಂದ್ರೆ ಅವನಿಗೆ ಹೆಸರು ಗಣಪತಿ ಅಂತ. ಹಾಗೆ ನೋಡಿ, ಗಣಪತಿ ಶ್ರೀಮನ್ ಮಹಾಗಣಪತಿ ಅಂತ ಹೇಳಿ ಆಯ್ತು. ಇಲ್ಲಿರುವಂತಹ ಗಣಪತಿ ಹಾಗಲ್ಲ, ಸಿದ್ಧಿವಿನಾಯಕ.
ಇದು ಬಸವಣ್ಣ ದೇವಸ್ಥಾನ. ಬಸವಣ್ಣ ಲಿಂಗ ತಲೆ ಮೇಲೆ ಇಟ್ಕೊಂಡಿದ್ದಾರೆ. ಇದು ಹಳೆ ಕಾಲದ್ದು. ಇಲ್ಲಿ ಮೊದಲು ಐನೂರು ವರ್ಷದ ಹಿಂದೆ ಶಾಸನ ಇಲ್ಲಿದೆ. ಶಾಸನ ವೀರ ವೀ ಇದು ಮಹಾಸತಿ ಕಲ್ಲು ಎಲ್ಲ ನಮ್ಮೂರಿನಲ್ಲೇ ಸಿಕ್ಕಿರೋದು. ಆ ಕಾಲದ ದೇವಸ್ಥಾನ ಇದು. ಇದು ಊರ್ ಬಾಗಿಲು ಕಾಯ್ತಾ ಇತ್ತು ಈ ಬಸವಣ್ಣ. ಇದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸ್ವಲ್ಪ ಚಿಕ್ಕದಾಗಿ ಮಾಡಿದ್ರು. ಇವಾಗ ನಾವು ಹೋದ ವರ್ಷ ಮೂವತ್ತು ವರ್ಷದಿಂದ ನಾವು ನಮ್ಮೂರಿಗೆ ಸ್ವಲ್ಪ ಕಷ್ಟಗಳು ಬರ್ತಾ ಇತ್ತು. ಇವಾಗ ಹೋದ ವರ್ಷ ನಮ್ಮ ಬಸವಣ್ಣ ದೇವರು ದಾರಿ ಕೊಟ್ಟರು ಮಾಡೋಕ್ಕೆ. ಅದಕ್ಕೆ ಜೀರ್ಣೋದ್ಧಾರ ಮಾಡಿ ಹೋದ ವರ್ಷ ಮಾರ್ಚ್ ಇಪ್ಪತ್ತಾರನೇ ತಾರೀಕು ಓಪನ್ ಮಾಡಿದ್ವಿ. ಇವಾಗ ಒಂದು ವರ್ಷ ತಿಥಿ ಪ್ರಕಾರ ಇವತ್ತು ಒಂದು ವರ್ಷ ಮೊದಲನೇ ವಾರ್ಷಿಕೋತ್ಸವ ಮಾಡ್ತಾ ಇದ್ದೀವಿ. ಈ ದೇವಸ್ಥಾನದಿಂದ ನಮ್ಮೂರಿಗೆ ತುಂಬ ಒಳ್ಳೇದಾಗುತ್ತೆ. ಯಾಕೆಂದ್ರೆ ಬಸವಣ್ಣ ಊರ್ ಕಾವಲು ಕಾಯಕ್ಕೆ ಬಸವಣ್ಣ ಇಟ್ಟಿರೋದು ಮೊದಲ ಕಾಲದಿಂದ. ಆಂಜನೇಯ ಸ್ವಾಮಿ ಇಲ್ಲ ಬಸವಣ್ಣ ಇಟ್ಟಿರ್ತಾರೆ. ಈ ಬಸವಣ್ಣ ಏನ್ ವಿಶೇಷ ಅಂದ್ರೆ ತಲೆ ಮೇಲೆ ಲಿಂಗ ಇದೆ. ಯಾವ ಬಸವಣ್ಣಕ್ಕೂ ತಲೆ ಮೇಲೆ ಲಿಂಗ ಇರಲ್ಲ. ಎರಡು ದೇವರು ಬಸವಣ್ಣ ದೇವ್ರನ್ನ ಶಿವನ್ನ ತಲೆ ಮೇಲೆ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮೂರು ವಿಶೇಷ. ಇವತ್ತಿನ ಬೆಳಗ್ಗೆಯಿಂದ ನಾವು ಪಂಚಾಮೃತ ಅಭಿಷೇಕ, ಆಮೇಲೆ ಹೋಮಗಳು, ದೇವ್ರ ಹೋಮಗಳು, ಕಲಶಾರಾಧನೆ, ಆಮೇಲೆ ಕಲಶಾಭಿಷೇಕ ಮಾಡಿದ್ವಿ. ಇವಾಗ ದೇವ್ರಿಗೆ ಅಲಂಕಾರ ನಡೀತಾ ಇದೆ. ಅಷ್ಟಾವಧಾನ ಸೇವೆ ಮಾಡಿ ಆಮೇಲೆ ಮಹಾಮಂಗಳಾರತಿ ಮಾಡಿ ಆಮೇಲೆ ಪ್ರಸಾದ. ಸುತ್ತಮುತ್ತಲು ಊರೆಲ್ಲ ಬರ್ತಾರೆ. ಅಂದ್ರೆ ಈ ದೇವಸ್ಥಾನ ನಮಗೆ ಯಾವಾಗ ಇದಾಗಿದ್ದು ಅಂದ್ರೆ ಇವಾಗ ನಾವು ಕಟ್ಟಬೇಕು ಅಂತ ಎಲ್ಲ ಕಡೆ ಓಡಾಡಿದಾಗ ಆವಾಗ ಇದ್ರ ಹಿಸ್ಟ್ರಿ ಎಲ್ಲ ನಮ್ಗೆ ಗೊತ್ತಾಯ್ತು. ಅದಕ್ಕೆ ಇಲ್ಲೆಲ್ಲ ಬರ್ಸಿದೀವಿ ನಾವು, ಇದೇನು ಹಿಸ್ಟ್ರಿ ಏನು ಏನು ಅಂತ. ಈ ಕಷ್ಟ ಬಂದಾಗ ನಾವೆಲ್ಲ ಕಡೆ ಓಡಾಡಿ ಕೇಳಿದ್ದಕ್ಕೆ ನಮ್ಗೆ ಇದೆಲ್ಲ ಗೊತ್ತಾಯ್ತು. ಇಲ್ಲಾಂದ್ರೆ ನಮ್ಗೇನು ಗೊತ್ತಾಗ್ತಾ ಇರ್ಲಿಲ್ಲ. ಊರ್ ಬಾಗಿಲು ಇಲ್ಲೇ ಇರೋದು, ಊರ್ ಬಾಗಿಲು ಊರ್ ಬಾಗಿಲು ಕಾಯ್ತಾ ಇರೋದು.
ಟ್ರಸ್ಟ್ ಅಧ್ಯಕ್ಷ.